ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಆಲಕೆರೆ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಸ್ಥಳದಲ್ಲೇ ಪರಿಹಾರ ಸೂಚಿಸಿದ ಶಾಸಕರು. ಆಲಕೆರೆ ಗ್ರಾಮದ ಶ್ರೀ ವೀರಭದ್ರೇಶ್ವರ ಅಗ್ನಿ ಕೊಂಡೋತ್ಸವದ ಪ್ರಯುಕ್ತ ನಡೆದ ಪೂರ್ವಭಾವಿ ಸಭೆ ಸಂದರ್ಭದಲ್ಲಿ ಆಲಕೆರೆ ಸರ್ಕಾರಿ ಪ್ರಾಥಮಿಕ ಶಾಲೆಯ ನಮನ ಎಂಬ ವಿದ್ಯಾರ್ಥಿನಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದ್ದು ಶಿಕ್ಷಕರನ್ನು ನಿಯೋಜಿಸುವಂತೆ ಹಾಗೂ ಶಾಲೆಯ ಕೊಠಡಿ ಶಿಥಿಲಗೊಂಡಿದೆ ಎಂದು ಶಾಸಕರ ಗಮನಕ್ಕೆ ತಂದ ಕ್ಷಣದಲ್ಲೇ ಶಾಸಕರು ಸ್ಥಳದಲ್ಲೇ ಶಾಸಕರ ಅನುದಾನದಲ್ಲಿ ಐದು ಲಕ್ಷ ಅನುದಾನವನ್ನು ಮಂಜೂರು ಮಾಡಿ ಶಾಲೆಗೆ ಶಿಕ್ಷಕರನ್ನು ನಿಯೋಜಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದರು.
ಈಗ ನಮಗೆ ಆರು ತಿಂಗಳಿಂದ ಗಣಿತ ಮತ್ತು ವಿಜ್ಞಾನದ ಪಾಠ ಯಾರು ಮಾಡಿಲ್ಲ. ಈಗ ಸ್ವಲ್ಪ ದಿನದಿಂದ ಎಸ್ ಡಿ ಎಂ ಸಿ ಕಡೆಯಿಂದ ಬರ್ತಾ ಇದ್ದಾರೆ. ಆಮೇಲೆ ಇನ್ನು ಮುಂಬಾಗಿಲು ಚಾವಣಿ ಅವೆಲ್ಲ ಬಿದ್ದೋ ಥರ ಐತೆ. ಈಗ ಕೊಠಡಿ ವ್ಯವಸ್ಥೆ ನಮ್ಗೆ ಇನ್ನೂ ಸರಿಯಾಗಿ ಆಗಿಲ್ಲ. ಅದನ್ನ ನಾನು ಆವಾಗಲೇ ಮಧು ಬಂಗಾರಪ್ಪರವರಿಗೆ ನಾನು ಲೆಟ್ರ್ ಬರ್ದಿದ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ. ಅದರಿಂದ ಏನೂ ರೆಸ್ಪಾನ್ಸ್ ಬಂದಿಲ್ಲ ಇನ್ನೂ. ಅದಕ್ಕೆ ನಿಮಗೂ ಒಂದು ಲೆಟ್ರ್ ಕೊಡ್ತಾ ಇದ್ದೀನಿ ಸರ್, ನೀವು ಮಾಡಿಕೊಡ್ಬೇಕು ಅಂತ ನಾನು ಕೋರ್ಕೊತಾ ಇದ್ದೀನಿ.
ನೀನ್ ಧೈರ್ಯ ನೀನ್ ಧೈರ್ಯ ಬಂದು ಕೊಟ್ಟಿರೋದಕ್ಕೆ ನಿನಗೆ ಐದು ಲಕ್ಷ ಇಮಿಡಿಯೇಟ್ಲಿ ರಿಲೀಸ್ ಮಾಡಿದ್ದೀನಿ ಒಂದು ಕೊಠಡಿಗೆ. ನೀನು ಒಬ್ರು ಶಿಕ್ಷಕರನ್ನ ಬರೋ ವಾರದಿಂದನೇ ಡೆಪ್ಟೇಷನ್ ಮಾಡಿಸ್ತೀನಿ. ಓಕೆ, ಒಂದು ಹಲೋ, ಆಲ್ಕೆರೆ ಸ್ಕೂಲ್ಗೆ ಒಬ್ರು ಡೆಪ್ಟೇಷನ್ ಹಾಕ್ರಿ, ಒಂದು ಶಿಕ್ ಶಿಕ್ಷಕರಿಲ್ವಂತ ಇಮಿಡಿಯೇಟ್ಲಿ ಹಾಕಿ. ಬರ್- ಬರ್ತಾ ಇಲ್ಲ ಅಂತಲ್ಲಮ್ಮ.
ಸರ್, ನಿನ್ನೆಯಿಂದ ಕಳಿಸ್ತವ್ರು ಅವರು. ಈಗ ಆರು ತಿಂಗಳಿಂದ ಹೋಗಿದ್ದ ಡಿ ಡಿ ಪಿ ಆರ್.
ಆಯ್ತಾಯ್ತು ಆಯ್ತು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.